NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ವಿಜಯಪುರ ಜಿಲ್ಲೆಯಅಂತರಾಷ್ಟ್ರೀಯ ಮಾದಕ ದ್ರವ್ಯ ಅಕ್ರಮ ಸಾಗಾಣಿಕೆ ವಿರೋಧಿಸಿ ಜಾಗೃತಿ ಜಾಥಾ. ಬಸವನ ಬಾಗೇವಾಡಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿಸಿ ಜಾಗೃತ ಜಾಥಾ ನಡೆಯಿತು. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಸಿಪಿಐ ಗುರುಶಾಂತ್ ಗೌಡ ದಾಶಾಳ್ ಅವರ ನೇತೃತ್ವದಲ್ಲಿ ನಡೆದ ಜಾಗೃತಿ ಜಾಥಾ. ಪಟ್ಟಣದ ಬಸವೇಶ್ವರ ಕಾಲೇಜಿನಿಂದ ಪ್ರಾರಂಭವಾದ ಜಾಥಾವು ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣದ ಮೂಲಕ ಬಸವ ಭವನ ತಲುಪಿತು. ನಂತರ ಬಸವ ಭವನದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು, ಯುವ ಸಮಾಜಕ್ಕೆ ಮಾದಕ ದ್ರವ್ಯ ವ್ಯಸನ ಮಾಡಬೇಡಿ ಅಂತ ಹೇಳಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಿಪಿಐ ಗುರುಶಾಂತ್ ಗೌಡ ದಾಶಾಳ್ ಅವರು, ದುಷ್ಟ ಚಟಗಳಿಗೆ ಯುವಜನರು ಬಲಿಯಾಗಬೇಡಿ ಅಂತ ಪ್ರತಿಜ್ಞೆ ಮಾಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರು, ಶಾಲಾ ಕಾಲೇಜು ಶಿಕ್ಷಕರು, ಸಾವಿರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಸಂಘಟನೆಗಳ ಮುಖಂಡರು ಮತ್ತು ಸರ್ಕಾರಿ ಅಧಿಕಾರಿಗಳು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ, ಮನಗೂಳಿ.
ಈ ಕಡೆ ಮಾಡಿ. ಹಾ.
ಸರ್, ಚಾಲನೆ ಕೊಡಿ.
Sir, please. So start sir, move ಆಗೋಣ ಸರ್. ಎಲ್ಲ ಅಧಿಕಾರಿಗಳು ಇದು ನೀವು ಮುಂದೆ ಬಂದ್ಬಿಡಮ್ಮ, ನೀವು ಮುಂದೆ ಬಂದ್ಬಿಡಿ, ನೀವು ಮುಂದೆ ಬಾ, ಬ್ಯಾನರ್ ಮುಂದೆ ಬಾಮ್ಮ, ಉಳಿದವ್ರು ಹಿಂದೆ ಇರಲಿ ಎಲ್ಲರೂ. ಸರ್, ಆಟೋ ಮುಂದೆ ಇಡು, ಆಟೋ ಮುಂದೆ ಸ್ಟಾರ್ಟ್.
ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಅದಕ್ಕ ಹೇಳಿದಲ್ಲ, ಎಲ್ಲದರಲ್ಲೂ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇರ್ತದೆ. ಆ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಜೊತೆಗೆ ಎರಡನೇದು ಏನು ಅಂತಂದ್ರ ಸಹವಾಸ. ನಮ್ಮ ಸಹವಾಸ ಉತ್ತಮವಾಗಿರ್ಬೇಕು ಯಾವಾಗಲೂ. ಸಹವಾಸ ಚೆನ್ನಾಗಿತ್ತು ಅಂದ್ರೆ ನಮ್ಮ ಜೀವನ ಸಂತೋಷಮಯವಾಗ್ತದೆ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ. ಅದಕ್ಕೆ ವಿಡಿಯೋದಲ್ಲಿ ನೋಡಿದ್ರಿ ನೀವು, ಆತ ಆ ಮಾದಕ ದ್ರವ್ಯಗಳ ಚಟವನ್ನು ಮಾಡ್ತಾ ಇರ್ತಕ್ಕಂಥ ಸಂಘ ದೋಷ ಮಾಡಿದ, ಸಂಘ ಸಹವಾಸ ಮಾಡಿದ. ಹೀಗಾಗಿ ಅದಕ್ಕೆ ಅವನು ಬಲಿಯಾಗಿ ತನ್ನ ಜೀವನವನ್ನೇ ಕಳ್ಕೊಂಡ. ಹೀಗಾಗಿ
ಒಂದು ಬಹಳಷ್ಟು ಕಡೆ ಈ ಗಾಂಜಾ ಗಿಡಗಳನ್ನು ಬೆಳೆಯುವಂಥದ್ದು ಪ್ರವೃತ್ತಿ ಇದೆ. ನಿಮ್ಗೆ ಹೇಳಿದ್ರಲ್ಲ, ಗಾಂಜಾ ಬೇಕಂದ್ರೆ ನೀವು ಎಲ್ಲಾದ್ರೂ ರಿಸರ್ಚ್ ಮಾಡ್ರಿ, ಏನಾರು ಮಾಡ್ರಿ, ಇಲ್ಲಿ ತನಕ ಯಾವುದೇ ಒಂದು ಸ್ಟಡಿ ಇದು ಒಳ್ಳೆಯದು ಅಂತ ಪ್ರೂವ್ ಮಾಡಿಲ್ಲ.
ಈ ತರ ಏನಾರ ನಿಮಗೆ ಮಾಹಿತಿ ಇದ್ರೆ, ಹೌದು, ನಮ್ಮ ಸುತ್ತಮುತ್ತಲ್ಲಿ, ನಮ್ಮ ತಾಂಡದಲ್ಲಿ, ನಮ್ಮ ಊರಲ್ಲಿ ಎಲ್ಲೋ ಹೊಲದಲ್ಲಿ ಈ ತರ ಬೆಳೀತಾ ಇದ್ದಾರೆ, ಕಬ್ಬಿನಲ್ಲಿ ಬೆಳೀತಾ ಇದ್ದಾರೆ, ತೊಗರಿ ಬೆಳೆದಿರ್ತಾರೆ, ಅದ್ರ ನಡು ಬೆಳೆದಿರ್ತಾರೆ ಅಂತ ಇದ್ರೆ ಒಂದು, ಯಾಕಂದ್ರೆ ಪೊಲೀಸರಿಗೆ ಬಂದು ಹೇಳುವಷ್ಟು ನಾವಿನ್ನೂ ಆಗಿಲ್ಲ. ನಿಮ್ಮ ಕೈಯಲ್ಲೇ ಮೊಬೈಲ್ ಇದೆ. ಮೊಬೈಲ್ ಅಲ್ಲಿ 1933 ಅಂತ ಇದೆ ಒಂದು number, toll free number 1933. ಅಥವಾ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆಂಡ್ರಾಯ್ಡ್ ಆಪ್ ಇದೆ. ಎಲ್ಲರ ಹತ್ರ ಮೊಬೈಲ್ ಇದಾವಲ್ಲ? ಇಲ್ಲ. ಸೊ ಇಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀರಿ ನೀವು.